ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ನಿಮ್ಗೆ ಹೋಟೆಲ್ದೊಳಗೆ ನೀವು ತಿಂತಿರಲ್ಲ kulcha, ನಾನ್ ಮತ್ತು ಅದೇ ಥರ ಮನೆಯೊಳಗೆ kulcha ಹೆಂಗೆ ಮಾಡೋದು ಮತ್ತು ಇದಕ್ಕೆ ನಾನು ಈಸ್ಟ್ ಮತ್ತು ಬಟರ್ ಎರಡನ್ನೂ ಉಪಯೋಗಿಸ್ತೇನೆ. kulchaನ ಸಿಂಪಲ್ಲಾಗಿ ಮನೆಯೊಳಗಿರುವಂಥ ಸಾಮಾನುಗಳಿಂದ kulcha ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ. ಬರ್ರಿ ಹಂಗಿದ್ರೆ ನೋಡೋಣಂತ. ಮೊದಲಿಗೆ ನಾನಿಲ್ಲಿ ಒಂದು ಎರಡು ಕಪ್ನಷ್ಟು ಮೈದಾ ಹಿಟ್ಟನ್ನು ತೊಗೊಂಡೇನಿ. ನಿಮ್ಗೆ ಎಷ್ಟು kulcha ಬೇಕಲ್ಲ ಅದ್ರ ಪ್ರಕಾರ ನೀವು ಮೈದಾ ಹಿಟ್ಟನ್ನು ಹಾಕ್ಕೊಳ್ರಿ. ನಾನಿಲ್ಲಿ ಎರಡು ಕಪ್ನಷ್ಟು ಮೈದಾ ಹಿಟ್ಟನ್ನು ತೊಗೊಂಡೇನಿ. ಇದಕ್ಕೆ ನಾನು ಒಂದು ಕಾಲು ಟೀ ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಂಡೇನಿ ಮತ್ತು ಅರ್ಧ ಟೀ ಸ್ಪೂನಷ್ಟು ಸಕ್ಕರೆಯನ್ನು ಹಾಕ್ಕೊಂಡೇನಿ ಮತ್ತು ಕಾಲು ಟೀ ಸ್ಪೂನಷ್ಟು ಅಡುಗೆ ಸೋಡಾ ಹಾಕ್ಕೊಂಡೇನಿ. ನೋಡಿರಿ, ನಾನಿಲ್ಲಿ ಈಸ್ಟನ್ನು ಬಳಸಿಲ್ಲ ಮತ್ತು ಯಾವುದೇ ರೀತಿಯಿಂದ ಈನೋ ಅದಿರುತ್ತಲ್ಲ ಅದನ್ನು ಕೂಡ ಬಳಸ್ಕೊಂಡಿಲ್ಲ. ಕೇವಲ ಮನೆಯೊಳಗಿರುವಂತಹ ಸೊ ಅಡುಗೆ ಸೋಡಾ ಇರುತ್ತಲ್ಲ ಅದನ್ನು ಬಳಸ್ಕೊಂಡು ಮಾಡಕತ್ತೀನಿ. ಮತ್ತು ಇದಕ್ಕೆ ನಾನು ಒಂದು ಅರ್ಧ ಕಪ್ನಷ್ಟು ಮೊಸರನ್ನ ತೊಗೊಂಡೇನಿ. ಗಟ್ಟಿಯಾದಂಥ ಮೊಸರನ್ನ ಹಾಕ್ಕೊಳ್ರಿ. ಇದರಿಂದ ನಮ್ಗೆ kulcha ಸಾಕಷ್ಟು ಸಾಫ್ಟ್ ಆಗ್ತವೆ ಮತ್ತು ಭಾಳ ಚಲೋ ಆಗ್ತವೆ. ಮತ್ತು ಒಂದು ಸ್ವಲ್ಪ ನೀರನ್ನು ಕೂಡ ಮಿಕ್ಸ್ ಮಾಡ್ಕೊಳ್ರಿ. ನಿಧಾನಕ್ಕೆ ಇದನ್ನೆಲ್ಲ ಕೈಯಿಂದ ಮಿಕ್ಸ್ ಮಾಡ್ಕೊಳ್ರಿ. ಚಲೋ ತಂಗ ಇದೆಲ್ಲ ಮಿಕ್ಸ್ ಆಗಬೇಕು. ಮೊಸರನ್ನು ನೀವು ಬೇಕಿದ್ರೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಜಾಸ್ತಿ ಹಾಕ್ಕೊಂಡ್ರೂ ಪರವಾಗಿಲ್ಲ. ಈಗ ನಾನು ಇನ್ನೊಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ನಾದ್ಕೊತೀನಿ. ಇಲ್ಲ ನೀವು ಪೂರ್ತಿಯಾಗಿ ಮೊಸರೊಳಗೂ ನಾದ್ಕೋಬೋದು. ಭಾಳ ಅಂದ್ರೆ ಭಾಳ ಚಲೋ ಆಗ್ತವೆ ರೀ kulcha. ಪೂರ್ತಿ ಮೊಸರೊಳಗೆ ಬೇಕಾದರೂ ನಾದ್ಕೊಳ್ರಿ ನೀವು. ಈಗ ನೋಡಿರಿ, ಈ ರೀತಿಯಾಗಿ ನಾನು ನಾದ್ಕೊಂಡಿನಿ. ನೀವು ಚಪಾತಿ ಹಿಟ್ಟು ಹೆಂಗೆ ನಾದ್ಕೊತಿರ್ತೀರಲ್ಲ ಅಷ್ಟು ನಾದ್ಕೊಂಬಿಡ್ರಿ. ಇದಕ್ಕೆ ಒಂದು ಸ್ವಲ್ಪ ಮೇಲೆ ಎಣ್ಣೆ ಹಚ್ಕೊಳ್ರಿ, ಇಲ್ಲಾಂದ್ರೆ ಕೈಗೆಲ್ಲ ಅಂಟ್ಕೊಂಡ್ಬಿಡ್ತೈತಿ ಇದು. ಸ್ವಲ್ಪ ಎಣ್ಣೆ ಹಚ್ಕೊಂಡು ಇದನ್ನ ಒಂಚೂರು ಮಿದ್ಕೊಂಡು ಇದನ್ನು ಮುಚ್ಚಿ ಇಟ್ಬಿಡ್ರಿ. ಈ ರೀತಿ ಕೈಗೆ ಎಣ್ಣೆ ಹಚ್ಕೊಂಡು ನೀವು ಸ್ವಲ್ಪ ಇದನ್ನು ಮಿದ್ಕೊಂಡ್ರಿ ಅಂತಂದ್ರೆ ಅಂದ್ರೆ ಕೈಗೆಲ್ಲ ಅಂಟ್ಕೊಳ್ಳೋದಿಲ್ಲ. ಈಗ ಇದನ್ನು ನೀವು ಒಂದು ತಾಸಾದರೂ ಮಿನಿಮಮ್ ಬಿಡಲೇಬೇಕು, ಇಲ್ಲಾಂದ್ರೆ ಒಂದು ಎರಡು ತಾಸಾದ್ರೂ ಬಿಡಿರಿ. ಈಸ್ಟ್ ಹಾಕಿದ್ರೆ ಭಾಳ ತನಕ ಬಿಡೋ ಅವಶ್ಯಕತೆ ಇಲ್ಲ. ನಾನು ಈಸ್ಟ್ ಹಾಕಿಲ್ಲಲ್ಲ ಇಲ್ಲಿ, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಹೊತ್ತು ಬಿಟ್ಟಿದ್ದೆ. ನಾನು ಎರಡು ತಾಸುವರೆಗೂ ಬಿಟ್ಟಿದ್ದೆ ಇಲ್ಲಿ. ನೋಡಿರಿ, ಇಷ್ಟು ಉಬ್ಬೈತಿ ಇದು. ಭಾಳ ಫುಲ್ ಒಳಗಡೆ ಎಲ್ಲ ಉಬ್ಬದಂಗೆ ಅನಿಸ್ತೈತಿ ಹಿಟ್ಟು. ಈಗ ಇದನ್ನು ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಚಲೋ ತಂಗ ಮಿದ್ಕೊಳ್ರಿ. ನೀವು ಎಷ್ಟು ಮಿದ್ಕೊತಿರಲ್ಲ ಅಷ್ಟು ಸಾಫ್ಟ್ ಆಗ್ತಾವೆ kulcha. ಸ್ವಲ್ಪ ಸ್ವಲ್ಪ ಕೈ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಚಲೋ ತಂಗ ಒಂದು ಎರಡು ನಿಮಿಷ ಹಿಟ್ಟನ್ನು ಮಿದ್ಕೊಳ್ರಿ. ಈಗ ನೀವು ಚಪಾತಿ ಉಳ್ಳಿ ನಾದ್ತಿರಲ್ಲ ಅದಕ್ಕಿಂತ ಒಂಚೂರು ಕಡಿಮೆ ತೊಗೊಂಡೆ ನೋಡ್ರಿ ನಾನು. ನಿಮಗೆ ಬೇಕಿದ್ರೆ ದಪ್ಪ ಬೇಕು ಅಂದ್ರೆ ದಪ್ಪನೂ ಮಾಡ್ಕೊಳ್ರಿ, ಸ್ವಲ್ಪ ತೆಳ್ಳಗೆ ಬೇಕಂದ್ರೆ ತೆಳ್ಳಗೂ ಮಾಡ್ಕೋಬೋದು. ಯಾವ ರೀತಿ ಮಾಡಿಕೊಂಡ್ರೂ ಸಾಫ್ಟ್ ಆಗ್ತಾರೆ ಇವು kulcha. ಆಮೇಲೆ ಶೇಪ್ ಕೂಡ ನಾನಿಲ್ಲೇ ಒಂದು ಓವಲ್ ಶೇಪನ್ನು ಲಟ್ಟಿಸ್ಕೊಳಕತ್ತೀನಿ ಮತ್ತು ರೌಂಡ್ ಕೂಡ ಲಟ್ಟಿಸ್ಕೊತೀನಿ. ನಿಮಗೂ ಕೂಡ ಯಾವ ರೀತಿ ಬೇಕೋ ಆ ರೀತಿಯಾಗಿ ಲಟ್ಟಿಸ್ಕೊಳ್ರಿ.
ಇದಕ್ಕೆ ಸ್ವಲ್ಪ ಸಣ್ಣಗೆ ಕಟ್ ಮಾಡಿದಂಥ ಕೊತ್ತಂಬರಿಯನ್ನು ಹಾಕ್ಕೊತೀನಿ ಮತ್ತು ಒಂದು ಸ್ವಲ್ಪ ಎಳ್ಳನ್ನು ಹಾಕ್ಕೊತೀನಿ. ನೀವು ಬಿಳಿ ಎಳ್ಳು, ಕರಿ ಎಳ್ಳು ಅಥವಾ ಎರಡು ಮಿಕ್ಸ್ ಇರೋದು ಯಾವ್ದು ಬೇಕಾದ್ರೂ ಹಾಕ್ಕೋಬೋದು. ಇಲ್ಲೇ ನಾನು ಎರಡು ಮಿಕ್ಸ್ ಇದ್ದದ್ದು ಎಳ್ಳಿತ್ತು, ಅದನ್ನು ಹಾಕ್ಕೊಂಡಿನಿ. ಮತ್ತು ನಾವಿಲ್ಲಿ ರೊಟ್ಟಿ ಹಂಚಿರ್ತೈತಲ್ರಿ, ಈಗ ದಪ್ಪಂದು ಕಬ್ಬಣದ್ದು ಅಂಥ ಹಂಚನ್ನು ತೊಗೋಬೇಕ್ರಿ, ಅಂದ್ರೆ kulcha ಭಾಳ ಚಲೋ ಆಗ್ತಾವ್ರಿ. ಈಗ ನಾ ರೊಟ್ಟಿ ಹಂಚಿತ್ತಲ್ಲ ಅದನ್ನ ತೊಗೊಂಡೀನಿ ರೀ, ಅದ್ರೊಳಗನ kulcha ಬೇಯಿಸ್ಕೊತೀನಿ ನೋಡಿರಿ. ತಳ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಈ kulchaನ ಹಾಕ್ಕೊಳ್ರಿ. ಸ್ವಲ್ಪ ಉರಿಯನ್ನು ಸಣ್ಣಾಗಿ ಇಟ್ಕೊಳ್ರಿ, ಭಾಳ ಜೋರು ಇಟ್ಕೊಂಬಿಟ್ರಿ ಅಂದ್ರೆ ಒಳಗಡೆ ಎಲ್ಲ ಚಲೋ ತಂಗೆ ಬೇಯೋದಿಲ್ಲ. ಮ್ಯಾಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿನಿ, ಹಾಕ್ಕೊಂಡು ತಿರುಗಿಸಾಕೊಂತೀನಿ. ಈಗ ಇದ್ರ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಳ್ರಿ ನೀವು. ನಾನು ನೋಡ್ರಿಲ್ಲೇ ಬಟರನ್ನು ಯೂಸ್ ಮಾಡ್ಕೊಂಡಿಲ್ಲ, ಬಟರನ್ನು ಯೂಸ್ ಮಾಡ್ದೇ ನಿಮ್ಗೆ kulcha ಮಾಡೋದು ಹೆಂಗಂತ ಹೇಳ್ಕೊಡಕತ್ತೀನಿ. ಎಣ್ಣೆನ ಯೂಸ್ ಮಾಡೇನ್ರಿ ನಾ ಇಲ್ಲೇ. ಚಲೋ ತಂಗ ಸ್ವಲ್ಪ ಕೆಳಗೆ ಮೇಲೆ ಹಾಕ್ಕೊಂಡು ಸ್ವಲ್ಪ ಸ್ಪೂನ್ಲಿಂತ್ರ ಒಂಚೂರು ಪ್ರೆಸ್ ಮಾಡ್ಕೊಂಡ್ರಿ ಅಂದ್ರೆ ಮಸ್ತ್ ನಮ್ದು kulcha ರೆಡಿ ಆಗೈತೆ ನೋಡಿರಿ. ಈಗ ಬೇಕಿದ್ರೆ ಇನ್ನೊಂದು ನಾನು ರೌಂಡಾಗಿ ಲಟ್ಟಿಸಿ ತೋರಿಸ್ತೇನೆ ನೋಡಿರಿ. ಈಗ ಇದಕ್ಕೆ ನಾನು ಕೊತ್ತಂಬರಿ ಮತ್ತು ಎಳ್ಳು ಎರಡನ್ನೂ ಹಾಕ್ಕೊಂಡು ಇದನ್ನು ಕೂಡ ಸ್ವಲ್ಪ ಮೈದಾ ಹಿಟ್ಟೊಳಗೆ ಎತ್ಕೊಂಡು ಇದನ್ನು ರೌಂಡಾಗಿ ಲಟ್ಟಿಸಿ ತೋರಿಸ್ತೇನೆ ನೋಡಿರಿ. ನಾನು ನಿಮ್ಗೆ ಯಾವುದು ಬೇಕೋ ಅದೇ ರೀತಿಯಾಗಿ ಲಟ್ಟಿಸ್ಕೋಬೋದು. ಇದನ್ನು ಬಹಳ ದಪ್ಪಾಗಿ ಲಟ್ಸೋದಕ್ಕೆ ಹೋಗ್ಬೇಡ್ರಿ, ಚಲೋ ಆಗೋದಿಲ್ಲ ರೀ. ಭಾಳ ದಪ್ಪ ಆತಂದ್ರೆ ಆರಿದ ಮೇಲೆ ಅಂತೂ ಹೋಗೋದೇ ಇಲ್ಲ ರೀ. ಅದಕ್ಕೆ ಸ್ವಲ್ಪ ತೆಳ್ಳಗನ ಲಟ್ಟಿಸ್ಕೊಳ್ರಿ, ಭಾಳ ದಪ್ಪಾಗಿ ಲಟ್ಟಿಸ್ಕೊಬೇಡ್ರಿ. ನೋಡಿರಿ, ಈ ರೀತಿ ನಾನು ಸ್ವಲ್ಪ ತೀರಾ ಚಪಾತಿ ಅಷ್ಟು ತೆಳ್ಳಗನೂ ಅಲ್ಲ, ತೀರಾ ದಪ್ಪನೂ ಅಲ್ಲ, ಈ ರೀತಿಯಾಗಿ ಲಟ್ಟಿಸ್ಕೊಂಡಿನಿ. ಇದಕ್ಕೆ ಮೇಲೆ ಒಂಚೂರು ಎಣ್ಣೆ ಹಾಕ್ಕೊಂಡಿನಿ. ಹಾಕ್ಕೊಂಡು ಮತ್ತೆ ಇದನ್ನು ಕಾದಿರುವಂಥ ಹಂಚಿಗೆ ಹಾಕ್ಕೊತೇನೆ ನೋಡಿರಿ. ಉರಿಯನ್ನು ಭಾಳ ಜೋರು ಇಟ್ಕೊಂಡು ಬೇಯಿಸೋದಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಸಣ್ಣನೇ ಇಟ್ಕೊಳ್ರಿ. ಮ್ಯಾಲೂ ಒಂದು ಸ್ವಲ್ಪ ಅದ್ರ ಮೇಲೆ ಮತ್ತು ಸುತ್ತಲೂ ಸ್ವಲ್ಪ ಎಣ್ಣೆ ಹಾಕ್ಕೊಳ್ರಿ. ದಯವಿಟ್ಟು ಯಾರ್ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದಿನಿ ನೋಡಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ನನ್ನ ರೆಸಿಪಿ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿರಿ ಮತ್ತು ಕಮೆಂಟ್ ಮಾಡಿರಿ. ನೋಡಿರಿ, ಈಗ ಇದನ್ನು ಕೂಡ ತಿರುಗಿಸಾಕೊಂತೀನಿ ನಾನು. ಮೇಲೆ ಕೂಡ ಎಣ್ಣೆ ಹಾಕ್ಕೊಂಡು ಇದನ್ನು ಒಂದೆರಡು ಚಲೋ ತಂಗ ಬೇಯಿಸ್ಕೋಬೇಕು. ನೋಡಿ, ಈ ಥರ ಕೈಲಿ ಒಂದು ಸ್ವಲ್ಪ ಪ್ರೆಸ್ ಮಾಡ್ಕೊಳ್ರಿ. ಅಲ್ಲಲ್ಲಿ ಅಲ್ಲಲ್ಲಿ ಎಷ್ಟು ಚಲೋ ಉಬ್ಬುತ್ತೈತೆ ನೋಡಿರಿ. ಈ ರೀತಿ ಉಬ್ಬುತ್ತೆ kulcha. ನಾವು ಅಂಗಡಿ ಹೋಟೆಲ್ಗೆ ಹೋದ್ವಿ ಅಂತಂದು ಹೇಳಿದ್ರೆ ಒಂದು ಮೂವತ್ತೈದರಿಂದ ನಲ್ವತ್ತು ರೂಪಾಯಿ ಕೊಡ್ತೀವಿ ರೀ ನಾವು ಒಂದೊಂದು kulchaಕ್ಕೆ. ನೀವು ಇದನ್ನು ಮನೆಯೊಳಗೆ ಮಾಡ್ಕೊಂಡು ತಿಂದ್ರಿ ಅಂದ್ರೆ ಬೇಕಾದಷ್ಟು ತಿನ್ಬೋದು, ಬೇಕಾದಷ್ಟು ಮಾಡ್ಕೋಬೋದು ರೀ. ನಲ್ವತ್ತು ರೂಪಾಯಿದಾಗ ಅಷ್ಟು ತಿಂತೀವಿ ರೀ ನಾವು ಹೆಚ್ಚು ಕಡಿಮೆ ಮನೆ ಮಂದಿ ಎಲ್ಲ. ನೋಡಿರಿ, ನಮ್ಮದು kulcha ರೆಡಿ ಆಗೈತಿ. ಭಾಳ ಅಂದ್ರೆ ಭಾಳನ ಪಳ್ಳಂದ್ರೆ ಪಳ್ಳಾಗಿರ್ತೈತೆ ರೀ, ಒಟ್ಟು ಒಂಚೂರು ಗಟ್ಟಿ ಆಗಿರೋದಿಲ್ಲ, ಭಾಳ ಸ್ಮೂತ್ ಅಂದ್ರೆ ಸ್ಮೂತ್ ಆಗಿರ್ತೈತೆ ರೀ. ಇದ್ರ ಜೊತೆಗೆ ನಾನು ಕಾಜು ಪಲ್ಯ ಮಾಡಿದ್ದೆ ರೀ, ಮತ್ತು ಟೊಮೆಟೊ ಪಲ್ಯ ಮಾಡಿದ್ದೆ. ಅದನ್ನು ಅದ್ರ ಜೊತೆಗೆ ಹಚ್ಕೊಂಡು ತಿಂದ್ವಿ ನೋಡಿರಿ. ಭಾಳ ಸೂಪರಾಗಿರ್ತೈತೆ ನೋಡಿರಿ. ಈ ರೀತಿಯಾಗಿ ಮುರಿದು ಕೂಡ ತೋರ್ಸೇನೆ ನಾನು ನಿಮಗೆ ನೋಡಿರಿ. ಈ ರೀತಿ ಇದಕ್ಕೊಂದು ಕಾಂಬಿನೇಷನ್ ಪಲ್ಯ ಚಲೋ ಇತ್ತು ಅಂತಂದ್ರೆ ಭಾಳ ಸೂಪರ್ ಆಗತ್ತೆ ರೀ. ನೋಡಿದ್ರಲ್ಲ, ನಿಮ್ಗೆ ನನ್ನ ವಿಡಿಯೋ ಇಷ್ಟ ಆಗೈತೆ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ. Thank you.